ಮೂರನೇದು ರೆಸ್ಪಾನ್ಸಿಬಿಲಿಟಿ ಫಾರ್ ವ್ಯಾಲ್ಯೂ. ಎರಡು ಥರದ ಜನ ಸಿಗ್ತಾರೆ ನಮಗೆ, ಕಾರಣ ಕೊಡೋರು, ರಿಸಲ್ಟ್ ಪ್ರೊಡ್ಯೂಸ್ ಮಾಡೋಂಥವ್ರು. ನಿಮ್ಮ ಹತ್ತಿರ ಕಾರಣ ನೆಪ ಇರೋ ತನಕ ನಿಮಗೆ ರಿಸಲ್ಟ್ ಸಿಗಲ್ಲ. ರಿಸಲ್ಟ್ ಬರಬೇಕು, ಜೀವನ ಬದಲಾವಣೆ ಮಾಡ್ಕೊಳ್ಬೇಕು ಅಂದರೆ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕಾಗತ್ತೆ. ಎನ್ ಎಲ್ ಪಿ ಆಗಿರ್ಬೋದು, ಬೇರೆ ಯಾವುದೇ ಟೆಕ್ನಿಕ್ಸ್ಗಳು ಆಗಿರ್ಬೋದು, ನೀವು ಅದ್ರ ಮೇಲೆ ಕೆಲಸ ಮಾಡಿಲ್ಲ ಅಂದರೆ ರಿಸಲ್ಟ್ ಬರಲ್ಲ. ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗಿರಲಿ, ಕೆಟ್ಟದೇ ಆಗಿರಲಿ, ಒಂದಲ್ಲ ಒಂದು ರೀತಿ ನಾವು ಅದನ್ನು ಅಟ್ರಾಕ್ಟ್ ಮಾಡಿರ್ತೀವಿ. ನಾವು ಹಿಂದಿನ ವೀಡಿಯೋದಲ್ಲಿ ಹೇಳಿದಾಗೆ ನಾವೇನು ಗ್ರಹಿಸಿದ್ದೀವಿ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗಿದೆ. ಅದಕ್ಕೆ ತಕ್ಕ ಹಾಗೆ ನಾವು ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ, ಅದರಿಂದ ಪರಿಣಾಮ ಸಿಗ್ತಾ ಇರುತ್ತೆ. ಇದನ್ನು ನಾವು ಅಕ್ಸೆಪ್ಟ್ ಮಾಡಿದ್ರೆ ಇದರಲ್ಲಿ ತಿಳಿದುಕೊಂಡಿರುವ ವಿಚಾರನ ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ implementing knowledge is more important than the studying. ನಾವು ಎಷ್ಟೇ ತಿಳ್ಕೊಂಡ್ರು ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಿಲ್ಲ ಅಂದರೆ ರಿಸಲ್ಟ್ ಸಿಗಲ್ಲ. ಈ ಜವಾಬ್ದಾರಿ ತಗೊಳ್ಬೇಕಂದ್ರೆ ಮೂರು ಸ್ಟೆಪ್ ಇದೆ. ಒಂದನೇದು, ನಾನಿದನ್ನು ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ? ಎರಡನೇದು, ಜೀವನದ ಉದ್ದೇಶ ಏನು? ನಿಮಗೆ ರಿಸಲ್ಟ್ ಬೇಕಾ, ರೀಸನ್ ಬೇಕಾ? ಈ ರೀತಿ ಈ ಮೂರು ಪ್ರಶ್ನೆಗೆ ಉತ್ತರ ಕೊಂಡುಕೊಂಡಾಗ ನಿಮಗೆ ಜವಾಬ್ದಾರಿ ಬರುತ್ತೆ, ಅದನ್ನು ನಡೆಸುವ ಶಕ್ತಿನೂ ಬರುತ್ತೆ. ಶಕ್ತಿ ಎಲ್ಲಿದೆ? ನೀವು ಜವಾಬ್ದಾರಿ ತಗೊಂಡಾಗ ಅದು ಬರ್ತದೆ. ನಾವು ಯಾಕೆ ಇದನ್ನು ಮಾಡಿಲ್ಲ, ಅವ್ರು ಸಪೋರ್ಟ್ ಮಾಡಿಲ್ಲ, ಇವ್ರು ಸಪೋರ್ಟ್ ಮಾಡಿಲ್ಲ, ಈ ರೀತಿ ಹೇಳೋದು ಈಸಿ. ಈ ರೀತಿ ಹೇಳಿ ತಪ್ಪಿಸ್ಕೋಬೋದು. ಯಾರಿಗಾದರೂ ಬ್ಲೇಮ್ ಮಾಡೋದ್ರಿಂದ ನಾವು ಶಕ್ತಿ ಕಳೆದುಕೊಳ್ತೀವಿ. ಪವರ್ ಇರೋದೇ ಜವಾಬ್ದಾರಿ ತಗೊಳ್ಳೋದ್ರಲ್ಲಿ. ನನ್ನ ಜೀವನದ ಜವಾಬ್ದಾರಿ ನಾನೇ ತಗೋತಾ ಇದ್ದೀನಿ ಅಂತ ನೀವು ಗಟ್ಟಿ ನಿರ್ಧಾರ ಮಾಡಿದಾಗ ನಿಮ್ಮಲ್ಲಿ ಪವರ್ ಬಂದೇ ಬರುತ್ತೆ. ಗಿಲ್ಟ್ ಮತ್ತು ರೆಸ್ಪಾನ್ಸಿಬಿಲಿಟಿ ಒಂದು ಸಣ್ಣ ಪರದೆ ಇದೆ. ನನ್ನ ಕೈಲಿ ಆಗಲ್ಲ, ಎಲ್ಲ ತಪ್ಪು ನನ್ನಿಂದಲೇ ಆಯಿತು, ಈ ರೀತಿಯ ಗಿಲ್ಟ್ ಭಾವನೆಯಿಂದ ಪಶ್ಚಾತ್ತಾಪ ಪಡಬಾರ್ದು. ಏನೋ ತಪ್ಪಾಗಿದೆ, ಸುಧಾರಿಸ್ಕೊಳ್ತೀನಿ ಅನ್ನುವ ಜವಾಬ್ದಾರಿ. ಜವಾಬ್ದಾರಿ ತಗೊಂಡಾಗ ನಿಮ್ಮ ಜೀವನದಲ್ಲಿ ಬದಲಾವಣೆ ಸಾಧ್ಯ ಆಗುತ್ತೆ. You are the sum total of your own thoughts and act. ನೀವು ನಿಮ್ಮ ಎಲ್ಲ ವಿಚಾರಗಳ, ಅಭ್ಯಾಸಗಳ ಬಂಡಲ್. ಇವತ್ತು ನಿರ್ಧಾರ ಮಾಡಿ ಯಾವ ಮೂರು ಜವಾಬ್ದಾರಿ ನೀವು ತಗೋತಾ ಇದ್ದೀರಾ.